ಇದು ಪೂತರೇಕುಲು ಅಂತ ಇದು.
ಹಾಂ.
ಇದು ಸ್ಪೆಷಲ್ ಆಗಿ ಆಂಧ್ರದಲ್ಲಿ ಬಂದು ಸಿಗುತ್ತೆ ಇಲ್ಲಿ.
ಓಕೆ.
ಇದು ಚೆನ್ನಾಗಿರುತ್ತೆ, ಸು- ಚೆನ್ನಾಗಿ ಸೂಪರ್ ಆಗಿರುತ್ತೆ.
ಹಾಂ.
ಇದು ತಗೋಬೋದು.
ಓಕೆ.
ಗ್ರಾಮೀಣ ಹೋಮ್ ಫುಡ್ ಗ್ರಾಮೀಣ ಹೋಮ್ ಫುಡ್ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಮಾರುತಿ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಗ್ರಾಮೀಣ ಹೋಮ್ ಫುಡ್. ನಮ್ಮಲ್ಲಿ ಮನೆಗೆ ಬೇಕಾಗುವ ತಿಂಡಿ ತಿನಿಸುಗಳು ಮತ್ತು ವಿಶೇಷವಾಗಿ ಉಪ್ಪಿನಕಾಯಿ, ಚಟ್ನಿ ಪುಡಿಗಳು ಹಾಗೂ ವಿಶೇಷವಾಗಿ ಕೇವಲ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರೇಕುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಪೂತರೇಕುಗಳನ್ನು ಮಾರಾಟ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ಗ್ರಾಮೀಣ ಹೋಮ್ ಫುಡ್. ಗ್ರಾಮೀಣ ಹೋಮ್ ಫುಡ್, ಪಾವಗಡ ಪಟ್ಟಣದ ಮಾರುತಿ ಚಿತ್ರಮಂದಿರ ಮುಂಭಾಗ. ಪಾವಗಡ ಪಟ್ಟಣದ ಮಾರುತಿ ಚಿತ್ರಮಂದಿರದ ಮುಂಭಾಗದಲ್ಲಿ ಗ್ರಾಮೀಣ ಹೋಮ್ ಫುಡ್, ಮನೆಗೆ ಬೇಕಾಗುವ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನಮ್ಮ ಗ್ರಾಮೀಣ ಹೋಮ್ ಫುಡ್ಸಲ್ಲಿ ಅತಿ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ಲಭ್ಯವಿದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಇಂದೇ ಭೇಟಿ ಮಾಡಿ. ಮಾರುತಿ ಚಿತ್ರಮಂದಿರ ಮುಂಭಾಗ, ಬಳ್ಳಾರಿ ರಸ್ತೆ, ಪಾವಗಡ.
ಇದು ಪೂತರೇಕುಲು ಅಂತ ಇದು.
ಹಾಂ.
ಇದು ಸ್ಪೆಷಲ್ ಆಗಿ ಆಂಧ್ರದಲ್ಲಿ ಬಂದು ಸಿಗುತ್ತೆ ಇಲ್ಲಿ.
ಓಕೆ.
ಇದು ಚೆನ್ನಾಗಿರುತ್ತೆ, ಸು- ಚೆನ್ನಾಗಿ ಸೂಪರ್ ಆಗಿರುತ್ತೆ.
ಹಾಂ.
ಇದು ತಗೋಬೋದು.
ಓಕೆ.
ಪಾವಗಡ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು, ನೂರ ಮೂರು ವರ್ಷಗಳ ಕಾಲ ಸಾರ್ಥಕ ಬದುಕನ್ನು ಬದುಕಿದ ವಿ ಎನ್ ರೆಡ್ಡಿ, ಅಂದರೆ ವೆಂಕಟಾಪುರದ ನರಸಿಂಹ ರೆಡ್ಡಿ ಅವರು ಸೋಮವಾರ ನಿಧನರಾಗಿದ್ದರು. ಈ ಹಿನ್ನೆಲೆಯಲ್ಲಿ ಮಂಗಳವಾರ ವೆಂಕಟಾಪುರ ಗ್ರಾಮದ ಪಾವಗಡ ರಸ್ತೆಯ ಮಾರ್ಗದಲ್ಲಿ ಅವರ ತೋಟದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ಅವರ ಸಮ್ಮುಖದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಮೂರು ಬಾರಿ ಗಾಳಿಯಲ್ಲಿ ಗುಂಡು ಹಾರಿಸಿ ಗೌರವವನ್ನು ಸಲ್ಲಿಸಲಾಯಿತು.
Present. Fire. Guard of honor. Dismiss.
ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ ಮಾಜಿ ಸಚಿವರಾದ ವೆಂಕಟರಮಣಪ್ಪ ವಿ ಎನ್ ರೆಡ್ಡಿ ಬಗ್ಗೆ ಮಾತನಾಡಿದ್ದು ಹೀಗೆ.
ಯಾರೂ ತಗೊಳ್ಳೋದಿಲ್ಲ, ನಡೆಯೋಕ್ಕೂ ಆಗೋದಿಲ್ಲ. ಅವರು ಮಾರ್ಗದರ್ಶನದಂತೆ ಈಗಿನ ಪೀಳಿಗೆನವರು ಯಾರೂ ನಡೆಯೋದಿಲ್ಲ. ಅವರ ಮಾರ್ಗದರ್ಶನ ನಡೆದರೆ ಒಳ್ಳೆಯದು ಅನ್ನೋ ನನ್ನ ಅಭಿಪ್ರಾಯ. ಭಾಳ ಹಠವಾದಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಡಿದಂಥ ಮನುಷ್ಯ. ಮೊದಲಿಂದಲೂ ಕೂಡ ನಮಗೆ ಭಾಳ ಬುದ್ಧಿವಾದ ಹೇಳ್ತಾಯಿದ್ರು. ಭಾಳ ಪ್ರಾಮಾಣಿಕವಾದಂಥ ವ್ಯಕ್ತಿ. ನಮಗೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಜನಸೇವೆ ಹಿಂಗೆ ಮಾಡಬೇಕು, ನೀವೆಲ್ಲ ಒಳ್ಳೆಯ ಕೆಲಸ ಮಾಡಿ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ನಮಗೆ ಅಡ್ವೈಸ್ ಮಾಡ್ತಾಯಿದ್ರು. ಭಾಳ ಹಠವಾದಿ, ಪ್ರಾಮಾಣಿಕ ಇಂಥ ವ್ಯಕ್ತಿ ಸಿಗೋದು ಭಾಳ ಕಷ್ಟ. ಅವರ ಅಡ್ವೈಸನ್ನು ನಾವು ಪಾಲನೆ ಮಾಡಿದ್ದೀವಿ. ಅವರ ಮಾತನ್ನು ನಾವು ಭಾಳ ಗಣನೆಗೆ ತಗೊಂಡು ಅವರ ಮಾರ್ಗದರ್ಶನದಲ್ಲೇ ನಡ್ಕೊಂಡು ಬಂದಿದ್ದೀವಿ.
ಈಗ ಇಡೀ ರಾಜ್ಯದಲ್ಲಿ ಆ, ನೂರ ಮೂರು ವರ್ಷಗಳ ಕಾಲ ಒಬ್ಬ ಸ್ವತಂತ್ರ ಹೋರಾಟಗಾರನ ನಮ್ಮ ಪಾವಗಡ ತಾಲೂಕು ಪಡ್ಕೊಂಡಿರೋದು ಒಂದು ಹೆಮ್ಮೆ ಅನಿಸ್ತದೆ.
ಭಾಳ ನಮ್ಮ ತಾಲ್ಲೂಕಿನಲ್ಲಿ ನೂರ ಮೂರು ವರ್ಷ ಬದುಕಿರ್ತಕ್ಕಂಥ ವ್ಯಕ್ತಿ ಮತ್ತು ಪ್ರಾಮಾಣಿಕವಾದಂಥ ವ್ಯಕ್ತಿ ವಿ ಎನ್ ರೆಡ್ಡಿಯವರು.
ಜಿಲ್ಲಾಡಳಿತದ ವತಿಯಿಂದ ಗೌರವ ಸಲ್ಲಿಸಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ.
ಸುದೀರ್ಘವಾಗಿ ಬದುಕಿದ ನಮ್ಮ ಒಂದು ಹಿರಿಯ ಚೇತನ ವಿ ಎನ್ ರೆಡ್ಡಿಯವರು ನಿಧನ ಹೊಂದಿದ್ದಾರೆ. ಸರ್ಕಾರದ ಪರವಾಗಿ ಯಾವ ರೀತಿಯಾಗಿ ಗೌರವ ಸಮರ್ಪಣೆಯನ್ನು ಸಲ್ಲಿಸಿದ್ರಂತ?
ನಮ್ಮ ತುಮಕೂರು ಜಿಲ್ಲೆಯ ಆ, ಇತಿಹಾಸದಲ್ಲಿ ಸುಮಾರು ಸ್ವಾತಂತ್ರ್ಯ ಹೋರಾಟಗಾರರು ಆ, ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಆ, ಮಹಾತ್ಮ ಗಾಂಧೀಜಿಯವರು ನಮ್ಮ ತುಮಕೂರು ಜಿಲ್ಲೆಗೆ ಎರಡೂ ಸರಿ ಆ, ಆಗಮಿಸಿದ್ದಾರೆ ಮತ್ತು ಸುಮಾರು ಚಳುವಳಿಯಲ್ಲಿ ಕೂಡ ನಮ್ಮ ತುಮಕೂರು ಜಿಲ್ಲೆಯ ಜನತೆ ಭಾಗಿಯಾಗಿದ್ದಾರೆ. ಅದರಲ್ಲಿ ಇವತ್ತಿಗೆ ಆ, ಹದಿನೈದು ಸ್ವಾತಂತ್ರ್ಯ ಹೋರಾಟಗಾರರು ಇನ್ನೂ ಜೀವಂತವಾಗಿ ಇದ್ದಾರೆ. ಇನ್ನೂ ಅವರು ಸೇವೆಯನ್ನು ಈ ದೇಶಕ್ಕೆ ಆ, ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತು ಆ, ಆ, ಶ್ರೀ ವಿ ಎನ್ ರೆಡ್ಡಿ ಅವರು ಆ, ನಮ್ಮಿಂದ ಆ, ಅಗಲಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ನಾನು ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಭಾಗಿಯಾಗಿದ್ದಾರೆ. ತದನಂತರ ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಪಾವಗಡದಲ್ಲಿ ಮಂಡಲ್ ಪಂಚಾಯತಲ್ಲಿ ಅವರು ಮೂವತ್ತು ವರ್ಷಗಳ ಕಾಲ ಕೂಡ ಅವರು ಸೇವೆಯನ್ನು ಅವರು ಆ, ಸಲ್ಲಿಸಿದ್ದಾರೆ. ಆ, ಮತ್ತು ಅವರು ಆದರ್ಶಗಳು ಏನಿದೆ ಅದು ನಮ್ಮ ಯುವ ಪೀಳಿಗೆಗೆ ಒಂದು ಮಾದರಿಯಾಗಿ ಇರಬೇಕು. ಆ ಆದರ್ಶಗಳನ್ನು ಅವರು ಪಾಲನೆ ಮಾಡಿ ನಮ್ಮ ದೇಶಕ್ಕೋಸ್ಕರ ನಾವು ಎಲ್ಲರೂ ಕೂಡ ಶ್ರಮಿಸಬೇಕು ಅನ್ನೋದೇ ಆ, ಒಂದು ಸಂದೇಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಜಿಲ್ಲಾಡಳಿತ ವತಿಯಿಂದ ಆ, ಏನು ಒಂದು ಸಂಪೂರ್ಣ ಗೌರವದೊಂದಿಗೆ ನಾವು ಇವತ್ತು ಎಲ್ಲ ಆ, ಕಾರ್ಯವನ್ನು ನಾವು ಮಾಡಿದ್ದೀವಿ. ಜಿಲ್ಲಾಡಳಿತ ಪರವಾಗಿ ಆ, ನಾವು ಡಿ ಸಿ ಅವರು ಎಲ್ಲರೂ ಕೂಡ ಒಂದು ಆ, ನಮ್ಮ ಲಾಸ್ಟ್ ರೆಸ್ಪೆಕ್ಟ್ಸ್ ಏನಿದೆ ಅದನ್ನು ನಾವು ಆ, ಸಲ್ಲಿಸಿದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ.
ಇದು ಪಾವಗಡ ತಾಲೂಕಿನ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ವಿ ಎನ್ ರೆಡ್ಡಿಯವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸದೇ ಇರುವಷ್ಟು ಬ್ಯುಸಿಯಾಗಿದ್ದಾರೆ ನಮ್ಮ ಪಾವಗಡ ತಾಲೂಕಿನ ಶಾಸಕರು ಎಂದು ಬುದ್ಧಿಜೀವಿಗಳು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ Madhugiri S C Gottur Shivappa, Pavagada tahsildar Y Ravi, B E O Renukamma, Pavagada police ಠಾಣಾ ಸಿಪಿಐ ಸುರೇಶ್ ಮತ್ತು ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ಸೇರಿದಂತೆ ತಾಲೂಕು ಅಧಿಕಾರಿಗಳು ಮತ್ತು ವಿ ಎನ್ ರೆಡ್ಡಿ ಅವರ ಕುಟುಂಬಸ್ಥರು ಭಾಗ ಭಾಗವಹಿಸಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.